Hello guys, welcome back to my channel Lekha Priya's Multi Purpose channel. ಇದೇನು ಇವತ್ತು ಈ ರೀತಿ ಇಂಟ್ರೋ ಕೊಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸುಮ್ಮನೆ ಹಾಗೆ ಹೊರಗಡೆ ಹೊರಟಿದ್ವಿ, ಫ್ರೀ ಆಗಿದ್ದೆ, ಸ್ವಲ್ಪ ಟ್ರಾಫಿಕ್ ಇದೆ. ಸೊ ಯಾಕೆ ಇಂಟ್ರೋ ಕೊಡಬಾರ್ದು ಅಂತ ಯೋಚನೆ ಮಾಡಿ ಕೊಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಶಿಯಲ್ ಅಂತಲೇ ಹೇಳ್ತೀನಿ. ಮನೇಲಿ ಸಿಗುವಂತಹ ವಸ್ತುಗಳಿಂದ ಫೇಶಿಯಲ್ ಕೂಡ ಆಗುತ್ತೆ. ಆ್ಯಂಡ್ ಇದನ್ನು ಯಾವ್ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ಸಂಪೂರ್ಣ ಬಾಡಿಯಲ್ಲಿರೋ ಪೇನ್ ಕೂಡ ದೂರ ಮಾಡುತ್ತೆ ಹಾಗೂ ಫೇಸಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಕೇವಲ ಮನೇಲಿ ಸಿಗುವಂತಹ ವಸ್ತುಗಳಿಂದ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇದನ್ನ ನೀವು ಡೈಲಿ ಕೂಡ ಯೂಸ್ ಮಾಡ್ಕೋಬೋದು ಮಲಗೋದಕ್ಕಿಂತಲೂ ಮುಂಚೆ, ಅಥವಾ ವಾರಕ್ಕೆ 3 ಸರಿ ಆದರೂ ಇದನ್ನ ಯೂಸ್ ಮಾಡ್ಕೋಬೋದು. ತುಂಬಾ ಒಳ್ಳೆಯದು. ಸೊ ಹಾಗಾದರೆ ಬನ್ನಿ, ಯಾವ್ಯಾವುದರಿಂದ ಇದನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಕೊಂಬರೋಣ. ವಿತೌಟ್ ಸ್ಕಿಪ್ಪಿಂಗ್ ನೋಡಿ. ಆಯುರ್ವೇದಿಕಲಿ ಪ್ರೂವ್ ಆಗಿರುವಂತಹ ಮೈಕೈ ನೋವನ್ನು ಕಡಿಮೆ ಮಾಡಿ, ಬಾಡಿ ಪೇನ್ ಎಲ್ಲ ಕಡಿಮೆ ಮಾಡಿ, ಜೊತೆಯಲ್ಲಿ ಮುಖಕ್ಕೆ ಗ್ಲೋ ಕೊಡುವಂತಹ ಈ ಒಂದು ಆಯಿಲ್ ಮಾಡ್ಕೊಳ್ಳೋಕ್ಕೆ ನನಗೆ ಬೇಕಾಗಿರೋದು ತುಪ್ಪ. ಹಸುವಿನ ತುಪ್ಪ ಇದ್ದರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನೇ ಹಾಕ್ಕೊಳ್ಳಿ, ಬೇರೆ ಯಾವುದನ್ನು ಹಾಕ್ಕೋಬೇಡಿ. 1ರಿಂದ 1.5 ಸ್ಪೂನಷ್ಟು ತುಪ್ಪಕ್ಕೆ 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡ್ರೆ ಸಾಕೇ ಸಾಕು. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಕೇವಲ ಮನೇಲಿ ಸಿಗುವಂಥ ವಸ್ತುಗಳು the best ಕೆಲಸ ಮಾಡುವಂತಹ ಒಂದು ಪರಿಣಾಮ ಇರುವಂತಹ ಈ ಒಂದು ರೆಮಿಡಿ ಅಂತಲೇ ಹೇಳ್ತೀನಿ. ಇದನ್ನ ನೀವು ನನಗೆ ತೋರಿಸ್ತೀನಿ ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು ಅಂತ. ಸೊ ಆ ರೀತಿ ನೀವು ಅಪ್ಲೈ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಮೈಕೈ ನೋವು, ಜಾಯಿಂಟ್ಸ್ ಪೇಯ್ನ್ ಎಲ್ಲ ದೂರ ಆಗುತ್ತೆ. ಇದು ಈ ಎಪಿಸೋಡ್ನ ಫಸ್ಟ್ ಪಾರ್ಟ್ ಆಗಿರುತ್ತೆ. ಸೆಕೆಂಡ್ ಪಾರ್ಟ್ ಕೂಡ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ, ಅದರ ಬೆನಿಫಿಟ್ಸ್ ಕೂಡ ಹೇಳ್ತೀನಿ. ಸದ್ಯಕ್ಕೆ ಈ ಪಾರ್ಟ್ನ ನೀವು ನೋಡ್ಕೊಳ್ಳಿ, ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗಾದರೆ ನೋಡ್ಕೊಂಬರೋಣ. Welcome back. ನನ್ನ ಕೈಲಿ ರೆಡಿ ಇದೆ ಈ best oil which reduces the joints pain, back pain as well. ನೋಡಿ, ನನ್ನ ತುಪ್ಪ ಹಾಗೂ ನನ್ನ ಕೊಬ್ಬರಿ ಎಣ್ಣೆಯ ಮಿಶ್ರಣ ರೆಡಿ ಇದೆ. ಇದನ್ನ ನಾನೀಗ ಒಂದು ಕಾಟನಲ್ಲಿ ಡಿಪ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಸ್ಕ್ವೀಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನನ್ನ ಕಾಲುಗಳ ಉಗುರುಗಳಿಗೆ ನಾನು ಲೇಪನ ಮಾಡ್ಕೊಳ್ತಾ ಇದ್ದೀನಿ ಯೂಸಿಂಗ್ the cotton. ಕಾಟನ್ನ ಡಿಪ್ ಮಾಡ್ಕೊಂಡ್ಬಿಟ್ಟು ಕಾಲುಗಳ ಎಲ್ಲ ಉಗುರುಗಳಿಗೂ ನಾನು ಇದನ್ನ ಲೇಪನ ಮಾಡ್ಕೊಳ್ತಾ ಇದ್ದೀನಿ. ಉಗುರುಗಳ ಸಂಧಿಗಳು ಏನು ಕಾಣ್ತಾ ಇದೆ ಅಲ್ಲಿಂದ ಹಿಡಿದು ನಾನು ಲೇಪನ ಮಾಡ್ಕೋಬೇಕು. ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಇದರಿಂದ ನಮಗೆ ಕಾಲುಗಳ ನೋವು ಇರುತ್ತೆ, ಬೆರಳುಗಳ ನೋವು ಇರುತ್ತೆ, ಬೋನ್ಸ್ ಪೇನ್ ಇರುತ್ತೆ, ಅದೆಲ್ಲ ದೂರ ಆಗುತ್ತೆ. ಎರಡು ಕಾಲುಗಳಿಗೂ ನಾನು ಬೆರಳುಗಳಿಗೆ ಮಾತ್ರ ಹಚ್ಕೊಳ್ತಾ ಇದ್ದೀನಿ. You can see ಮೈಕೈ ನೋವು, ಬೆನ್ನು ನೋವು ಈ ಚಳಿಗಾಲದಲ್ಲಿ ಇನ್ನು ನಮ್ಮ ಬೋನ್ಸ್ ಪೇನ್ ಎಲ್ಲ ಜಾಸ್ತಿ ಇರುತ್ತೆ. ಇದೆಲ್ಲದನ್ನು ಕೂಡ ನಾವು ದೂರ ಮಾಡ್ಕೋಬಹುದು ಫ್ರೆಂಡ್ಸ್.
ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ನನ್ನ ಪಾದಗಳ ಉಗುರುಗಳಿಗೆ, ಎಲ್ಲ ಬೆರಳುಗಳ ಉಗುರುಗಳಿಗೆ ಇದನ್ನ ಲೇಪನ ಮಾಡ್ಕೊಳ್ತಾ ಇದ್ದೀನಿ. ಹೆಬ್ಬೆರಳಿಂದ ಹಿಡಿದು ಸಣ್ಣ ಬೆರಳುಗಳ ಉಗುರುಗಳಿಗೆ ಮಾತ್ರ. ಇದು ನನ್ನ ಉಗುರುಗಳ ಅಕ್ಕಪಕ್ಕ ಇರುವಂತಹ ಸಂಧಿಗಳೇನಿದೆ ಅದರ ಮೂಲಕ ನನ್ನ ಬಾಡಿಯೊಳಗೆ ಪೆನೆಟ್ರೇಟ್ ಆಗುತ್ತೆ. ಇದು ಆಯುರ್ವೇದಿಕಲಿ ಪ್ರೂವ್ ಆಗಿದೆ ಫ್ರೆಂಡ್ಸ್. ಯಾಕಂದರೆ ಮೋಸ್ಟ್ ಆಫ್ the ಕಾಯಿಲೆಗಳು ನಮಗೆ ಬರುವುದೇ ಪಾದಗಳ ಮೂಲಕ ಅಂತ ನಮಗೆ ಈಗಾಗಲೇ ಗೊತ್ತಿದೆ. ಸೊ ಎರಡು ಪಾದಗಳಿಗೆ ನಾನು ಹಚ್ಕೊಳ್ತಾ ಇದ್ದೀನಿ. I insist, ಇದನ್ನು ರಾತ್ರಿ ಹೊತ್ತು ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆನ ಇದನ್ನ ಹಚ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಸೊ that ರಾತ್ರಿಯಲ್ಲೇ ಇದು ಕೆಲಸ ಮಾಡುತ್ತೆ ಹಾಗೂ ಓಡಾಡುವಂತಹ ನಮಗೆ ಯಾವ ಕೆಲಸನೂ ಇರಲ್ಲ. ಪಾದಗಳು ಆಯಿತು. ಕೈಗಳ ಬೆರಳುಗಳಿಗೆ, ಅಂದರೆ ಬೆರಳುಗಳ ಉಗುರುಗಳಿಗೆ ನಾನು ಇದನ್ನ ಹಚ್ಕೊಳ್ತಾ ಇದ್ದೀನಿ. ಇದರಿಂದ ಮೈಕೈ ನೋವು, ಬೆನ್ನು ನೋವು, ಕೈ ಕಾಲುಗಳ ನೋವು, ಕೀಲು ನೋವು ಎಲ್ಲ ವಾಸಿಯಾಗೋದ್ರ ಜೊತೆಯಲ್ಲಿ ನಮಗೆ ಉಗುರುಗಳು ಕೂಡ ಗಟ್ಟಿಮುಟ್ಟಾಗುತ್ತೆ. ಕೆಲವ್ರಿಗೆ ಉಗುರುಗಳು ತುಂಬ ಸ್ಮೂತ್ ಇರುತ್ತೆ, ಹಾಗಾಗಿ ಕಟ್ಟಾಗುವಂಥ ಒಂದು ಪ್ರಾಬ್ಲಮ್ ಕೂಡ ಇರುತ್ತೆ. ಆ ಪ್ರಾಬ್ಲಮ್ನಿಂದ ಕೂಡ ನಾವು ಪಾರಾಗಬಹುದು. ನೀವು ನೋಡ್ತಾ ಇರ್ಬೋದು, ನಾನು ಎರಡು ಕೈಗಳ ಉಗುರುಗಳಿಗೆ ಹಚ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಡೈಲಿ ಕಂಟಿನ್ಯೂ ಆಗಿ ಒಂದು ವಾರ ಮಾಡಿ ನೋಡಿ, ನಿಮಗೆ ಗಮನಾರ್ಹವಾದ ರಿಸಲ್ಟ್ ಕಾಣುತ್ತೆ. ಇನ್ನು ಇದನ್ನ ಡೈಲಿ ಕೂಡ ನೀವು ಮಾಡ್ಕೋಬಹುದು ಅಥವಾ ದಿನ ಬಿಟ್ಟು ದಿನ ಕೂಡ ಇದನ್ನ ಮಾಡ್ಕೋಬಹುದು. ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲ. ಈಗಾಗಲೇ ನೀವು ನೋಡಿದ್ರಿ, ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆ ಮನೇಲಿ ಪ್ರತಿಯೊಬ್ಬರ ಮನೇಲೂ ಇದ್ದೇ ಇರುತ್ತೆ. ನಾನು ಕಾಲುಗಳಿಗೂ ಕೂಡ ಹಚ್ಕೊಂಡೆ ಹಾಗೂ ಬೆರಳುಗಳಿಗೂ ಕೂಡ ಹಚ್ಕೊಂಡಿದ್ದೀನಿ. ಬೆಸ್ಟ್ ರಿಸಲ್ಟ್ ಕೊಡುತ್ತೆ.
ಉಗುರಿಗೆ ಕೂಡ ಅಪ್ಲೈ ಮಾಡಿಕೊಂಡೆ, ಕಾಲಿನ ಉಗುರುಗಳಿಗೂ ಕೂಡ ನಾನು ಅಪ್ಲೈ ಮಾಡಿಕೊಂಡೆ. ಸೊ that ಈ ರೀತಿ ನೀವು ಡೈಲಿ ಅಪ್ಲೈ ಮಾಡ್ತಾ ಮಾಡ್ತಾ ಒಂದು 15 ಡೇಸಲ್ಲಿ ನಿಮಗೆ ಗಮನಾರ್ಹವಾದ ರಿಸಲ್ಟ್ ಕಾಣುತ್ತೆ ಫ್ರೆಂಡ್.
I promise, ನೀವು ಇದನ್ನು ಯೂಸ್ ಮಾಡ್ತಾ ಹೋದರೆ ನಿಮಗೆ ಎಲ್ಲ ಸಮಸ್ಯೆಯಿಂದ ನೀವು ಪಾರಾಗಬಹುದು. ಆ್ಯಂಡ್ then ಇದು ಮುಖಕ್ಕೆ ಕೂಡ ಹಚ್ಕೋಬಹುದು. ಯಾವ ರೀತಿ ಯಾವ ಒಂದು ಡೈರೆಕ್ಷನಲ್ಲಿ ಇದನ್ನ ಹಚ್ಕೋಬೇಕು ಅಂತ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಇದು ಫಸ್ಟ್ ಪಾರ್ಟ್. ನೀವು ಈಗ ನಾನು ಕೈಕಾಲುಗಳ ಉಗುರುಗಳಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಪಾರ್ಟಲ್ಲಿ ನಿಮಗೆ ಮುಖಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದನ್ನು ಕೂಡ ವಿತೌಟ್ ಮಿಸ್ ವಾಚ್ ಮಾಡಿ. ಮುಖಕ್ಕೂ ಕೂಡ ಗ್ಲೋ ಸಿಗುತ್ತೆ, ರಿಜುವಿನೇಟ್ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಇದರ ಡೀಪ್ ಆಗಿರುವಂಥ ಇನ್ನು ಡೀಟೇಲ್ಡ್ ಬೆನಿಫಿಟ್ಸ್ ಕೂಡ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಬೆಸ್ಟ್ ರಿಸಲ್ಟ್ ಕೊಡುವಂತಹ ಈ ಒಂದು ರೆಮಿಡಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಸೊ ಇದನ್ನ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ, ರಿಸಲ್ಟ್ನ ಪಡ್ಕೊಳ್ಳಿ. ತುಂಬ ಈಸಿಲಿ ಅವೈಲೇಬಲ್ ಆಗಿರುವಂತಹ ವಸ್ತುಗಳು ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮೈ ಗಾಡ್. ಸೊ ನೀವು ಅಪ್ಲೈ ಮಾಡ್ಕೋತೀರ ತಾನೆ? ರಿಸಲ್ಟ್ನ ಪಡ್ಕೊಳ್ತೀರ ತಾನೆ? ಇದರ ರಿಗಾರ್ಡಿಂಗ್ ಏನಾದರೂ ಡೌಟ್ಸ್ ಇದ್ದರೆ ಬಂದು ಕಾಮೆಂಟ್ ಸೆಕ್ಷನಲ್ಲಿ ನೀವು ಕೇಳಿ. ನಾನು ನಿಮ್ಮ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ, ರಿಪ್ಲೈ ಕೊಡ್ತೀನಿ, ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಲೇಖ ಪ್ರಿಯಾಸ್ ಮಲ್ಟಿಪರ್ಪಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. So keep on watching and keep on supporting. You all take care. Love you all. Bye.